ಕಾರ್ಯಕರ್ತರ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ನಮ್ಮ ನೆಚ್ಚಿನ ಸಂಸದರು, 6 ಬಾರಿ ಸಂಸದರಾಗಿ ಆಯ್ಕೆಯಾಗಿ ನಮ್ಮೆಲ್ಲರನ್ನ ಪ್ರತಿನಿಧಿಸಿದಂತಹ ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರೇ, ಈ ಮಂಡಲದ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣ ಅವರೇ, ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ಚಂದ್ರು ಎಸಳೆ ಅವರೇ, ನಿಕಟಪೂರ್ವ ಶಾಸಕರಾದಂತಹ ಸುನೀಲ್ ನಾಯ್ಕರವರೇ, ಸುಬ್ರಾಯ್ ದೇವಾಡಿಗ ಅವರೇ, ಆಗಮಿಸಿದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಚುನಾವಣೆ ಹತ್ರ ಬರ್ತಾ ಇದೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದು ಮಾತು ಹೇಳಿದರು. ಮೊನ್ನೆ ರಾಷ್ಟ್ರೀಯ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಒಂದು ಮಾತನ್ನ ಹೇಳಿದರು.
ಟೇಬಲ್ ಮೇಲೆ ಕೈ ಇಡು.
ಆ ಸಂದರ್ಭದಲ್ಲಿ 100 ದಿವಸ ಇತ್ತು, ಆದರೆ ಇವತ್ತು ನಮಗೆ 100 ದಿವಸನೂ ಉಳಿದಿಲ್ಲ. ಸುಮಾರು ಒಂದು 55-60 ದಿವಸ ಇದೆ ಅಂತ ಅಂದ್ಕೊಳ್ತೇನೆ. 60 ದಿವಸ ಇಲ್ಲ. ಅದು ನಾವು ಮಾಡಬೇಕಾದದ್ದು ಇಷ್ಟೇ. ನಮ್ಮ ಮುಂದೆ ಸನ್ಮಾನ್ಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೊಟ್ಟಂತ ಯೋಜನೆಗಳಿದೆ. ಸುಮಾರು 350ಕ್ಕೂ ಹೆಚ್ಚು ಯೋಜನೆಗಳು ನಮ್ಮ ಕಣ್ಣು ಮುಂದೆ ಇದೆ. ಆದರೆ ನಮಗೆ ಗೊತ್ತಿರುವಂತದ್ದು ಕೆಲವೇ ಕೆಲವೇ ಯೋಜನೆಗಳು. ಅದನ್ನ ಈಗ ಮತಗಟ್ಟೆಯಲ್ಲಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರು, ಅಂದ್ರೆ ಪ್ರತಿಯೊಬ್ಬ ಮತದಾರರು ಸಹ ಈ ಯೋಜನೆಗಳನ್ನು ಪಡ್ಕೊಂಡಿದ್ದಾರೆ, ಅಂದ್ರೆ ಫಲಾನುಭವಿಗಳಾಗಿದ್ದಾರೆ. ಆ ಫಲಾನುಭವಿಗಳನ್ನ ಮಾತನಾಡಿಸುವಂತ ಕೆಲಸ, ಆ ಫಲಾನುಭವಿಗಳನ್ನ ಹೋಗಿ ನಾವು ಮಾತನಾಡಿಸಿ ಇದು ಸನ್ಮಾನ್ಯ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೊಟ್ಟಂತ ಯೋಜನೆಗಳು ಹೇಳುವಂತದನ್ನ ತಿಳಿಸುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇರುವಂತ 45-50 ದಿವಸಗಳಲ್ಲಿ ನಮಗೆ ಚುನಾವಣೆಗೆ ಪೂರಕವಾಗಿರುವಂತಹ ಅಭಿಯಾನಗಳನ್ನು ಸಹ ಈಗಾಗಲೇ ಕೊಟ್ಟಿದ್ದಾರೆ. ನಾನು ಅದನ್ನ ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. 4-5 ಅಭಿಯಾನಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಈ ಯೋಜನೆಗಳನ್ನು ಬಳಸಿಕೊಂಡು ನಾವು ಪ್ರತಿ ಮತಗಟ್ಟೆಗಳಲ್ಲಿ ನಮ್ಮ ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ, ಬೂತು, ನಮ್ಮ ಪೇಜ್ ಪ್ರಮುಖರು ಇವರನ್ನ ಬಳಸಿಕೊಂಡು ನಾವು ಮನೆ ಮನೆಗೆ ಹೋಗಬೇಕು. ಮನೆಯಲ್ಲಿರುವಂತಹ ಮನೆಗಳನ್ನ ತಲುಪುವುದರ ಮುಖಾಂತರ ನಾವು ಮತ್ತೊಮ್ಮೆ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರವನ್ನ ಕಳೆದ ಅವಧಿಯಲ್ಲಿ 44,80,000 ಅಧಿಕ ಮತಗಳ ಅಂತರದಿಂದ ಸನ್ಮಾನ್ಯ ಅನಂತಕುಮಾರ್ ಅವರು ಗೆದ್ದಿದ್ದಾರೆ. ಈ ಸಲ ಅದಕ್ಕೂ ಹೆಚ್ಚಿಗೆ ಅಂತರದಲ್ಲಿ ನಾವು ಗೆಲ್ಲುವುದರ ಮುಖಾಂತರ ಮತ್ತೊಮ್ಮೆ ಉತ್ತರ ಕನ್ನಡ ಜಿಲ್ಲೆ ಬಿಜೆಪಿಯ ಕ್ಷೇತ್ರ ಆಗಬೇಕು. ಇದರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದರ ಕೊಡುಗೆ ನಮ್ಮದೂ ಇರಬೇಕು. ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ನಾವು ಗೆಲ್ಲಬೇಕು ಅಂತ ವಿನಂತಿಯನ್ನು ನಾನು ತಮ್ಮಲ್ಲಿ ಮಾಡುತ್ತಾ,
ಆ ಒಂದು ಹಣಕಾಸು ವ್ಯವಸ್ಥೆ ಅಂತಂದು ಅಲ್ಲಿಂದ ಹಾವೇರಿ ಹೈವೇಗೆ ಲಿಂಕ್ ಮಾಡುವಂತ ಒಂದು ವ್ಯವಸ್ಥೆ ತಂದಿದ್ದಾರೆ. ಹೆಚ್ಚು ಕಡಿಮೆ 600 ಕೋಟಿ ರೂಪಾಯಿಗಳ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅದು. ಕುಮಟಾ ಸಿರ್ಸಿ ರಸ್ತೆ ಅಲ್ಲಿಂದ ಮತ್ತದು ನಮ್ಮ ನಾಲ್ಕರ ಕ್ರಾಸ್ ವರೆಗೆ ಹೋಗುತ್ತೆ, ಹಾವೇರಿಯನ್ನು ಮುಟ್ಟಿಸುವಂತ ಕೆಲಸ ಆಗುತ್ತೆ. ತಮ್ಗೆಲ್ಲ ಗೊತ್ತೇ ಇದೆ, ಕಾರವಾರ ಬಂದರು ಇರ್ಬೋದು, ಬೇಲೆಕೆರೆ ಬಂದರು ಇರ್ಬೋದು, ಅಥವಾ ಹೊನ್ನಾವರ ಬಂದರು ಇರ್ಬೋದು. ಆವಾಗಲೇ ನಮ್ಮ ಸರ್ಕಾರ ಹೆಚ್ಚಿನ ಒಂದು ಆಸ್ಥೆ ವಹಿಸಿ ಆ ಯೋಜನೆಗಳಿಗೆ ರಹದಾರಿಯನ್ನು ನಿರ್ಮಿಸಿಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಪ್ರಾಜೆಕ್ಟ್ ಅರ್ಧಕ್ಕೆ ಮುಗಿತಾ ಬರ್ತಿತ್ತೇನೋ. ಎಲ್ಲ ಒಂದ್ ಕಡೆ ನಮ್ಮ ಜಿಲ್ಲೆ ಇರೋದೇ ತಮ್ಗೆಲ್ಲ ಗೊತ್ತೇ ಇದೆ, ಇಡೀ ಜಿಲ್ಲೆ ಇರೋದೇ ಹೆಚ್ಚು ಕಡಿಮೆ 70ರಿಂದ 80% ಅರಣ್ಯ ಜಿಲ್ಲೆ ನಮ್ದು. ಬಹಳಷ್ಟು ಕಷ್ಟ, ಪರಿಸರದ ಒಂದು ಪರ್ಮಿಷನ್ ಬೇಕಾಗತ್ತೆ, ಪ್ರತಿಯೊಂದಕ್ಕೂ ಏನೇನೇನೇನೋ ಪರ್ಮಿಷನ್ಗಳು ಬೇಕಾಗತ್ತೆ. ಆದ್ರೂ ಕೂಡ ಏನು ಕಾರವಾರ, ಬೇಲಿಕೆರೆ ಮತ್ತು ಹೊನ್ನಾವರ ಪೋರ್ಟಿನ ಕಾಮಗಾರಿಗಳಿಗೆ ಪ್ರಾರಂಭ ಆಗಿದ್ದಾವೆ. ಅದೇನಾದ್ರೂ ಪ್ರಾರಂಭ ಆಯ್ತಂದ್ರೆ ಇಡೀ ಜಿಲ್ಲೆಯ ಎಲ್ಲ ಯುವಕರಿಗೆ ಕೆಲಸ ಸಿಗುವಂತ ಒಂದು ವ್ಯವಸ್ಥೆ ಅಲ್ಲಿ ಆಗತ್ತೆ. ಹೆಚ್ಚು ಕಡಿಮೆ ಅಂದ್ರೆ
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.